ಕಾಮನ್ ಆಗಿ ಎಲ್ರಿಗೂ ನಾವು ಹೋದ್ ಜನ್ಮದಲ್ಲಿ ಏನಾಗಿದ್ವೋ ಅನ್ನೋ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅದರಲ್ಲೂ ನಮ್ಮ ಅಥವಾ ನಿಮ್ ಫ್ರೆಂಡ್ಸ್ ಮಾತನಾಡುವಾಗ ನೀನ್ ಹೋದ್ ಜನ್ಮದಲ್ಲಿ ನಾಯಿ ಆಗಿದ್ಯಾ, ಬೆಕ್ಕಾಗಿದ್ಯಾ, ದೊಡ್ಡ ಕಿಂಗ್ ಆಗಿದ್ಯಾ ಅನ್ನೋ ಕ್ವೆಶ್ಚನ್ ಬಂದೇ ಬರುತ್ತೆ. ಇನ್ನು ಕೆಲವೊಮ್ಮೆ ಕೆಲವರ ಬಿಹೇವಿಯರ್ ಕೂಡ ಎಲ್ಲೋ ಒಂದ್ ಕಡೆ ಹಾಗೆ ಇರುತ್ತೆ. ಹಾಗಾದ್ರೆ ಹೋದ್ ಜನ್ಮದಲ್ಲಿ ನಾನು ಏನಾಗಿದ್ದೆ, ನೀವೇನಾಗಿದ್ರಿ ಅನ್ನೋದನ್ನ ಹುಡುಕ್ತಾ ಹೋದಾಗ ನಮ್ಗೆ ಸರಿಯಾದ ಉತ್ತರನೇ ಸಿಗೋದಿಲ್ಲ. ಆದ್ರೆ ಹೋದ್ ಜನ್ಮ, ಪುನರ್ಜನ್ಮ ಅನ್ನೋದನ್ನ ಕೆಲವರು ನಂಬೋದೂ ಇಲ್ಲ. ಆದ್ರೂ ಕೆಲವೊಮ್ಮೆ ಕೆಲವರ ವರ್ತನೆಗಳು ನೋಡಿದಾಗ ಅಚ್ಚರಿ ಅಂತೂ ಆಗೇ ಆಗುತ್ತೆ. ಇದೆಲ್ಲದರ ಜೊತೆ ಒಬ್ಬ ವ್ಯಕ್ತಿಯ ಮಾನಸಿಕ ಅಥವಾ ದೈಹಿಕ ಸಮಸ್ಯೆಗಳಿಗೆ ಸೈಂಟಿಫಿಕ್ ಆಗಿ ಪ್ರೂಫ್ ಹುಡುಕ್ತಾ ಪರಿಹಾರ ಕೂಡ ಕೊಡೋ ಪರಿಣಿತಿ ಹೊಂದಿರೋ ವಿಶೇಷ ವ್ಯಕ್ತಿ ಇದೀಗ ನನ್ನ ಜೊತೆ ಇದ್ದಾರೆ. ಇವರು ಪಾಸ್ಟ್ ಲೈಫ್ ರಿಗ್ರೆಷನ್ ಅಲ್ಲಿ ಪರಿಣಿತಿ ಹೊಂದಿದ್ದಾರೆ. ನನ್ನ ಜೊತೆ ಇದ್ದಾರೆ ನಾಗೇಂದ್ರ ಕುಮಾರ್. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಪಾಸ್ಟ್ ಲೈಫ್ ರಿಗ್ರೆಷನ್ ಅಂದ್ರೆ ಏನು?
ಪಾಸ್ಟ್ ಲೈಫ್ ರಿಗ್ರೆಷನ್ ಅಂದರೆ ಪ್ರೆಸೆಂಟ್ ಲೈಫಲ್ಲಿ ಏನೇ ತೊಂದರೆಗಳಿದ್ರು ಅದಕ್ಕೆ ನಾವು ಆನ್ಸರೇ ಕಂಡುಕೊಳ್ಳೋಕ್ಕಾಗದೇ ಇದ್ದಾಗ ಅದು ಯಾವ ಜನ್ಮದಲ್ಲಿದೆ, ಯಾವ ಜನ್ಮದಿಂದ ಬರ್ತಾ ಇದೆ ಅಂತ ಅದರ ಮೂಲನ ತಿಳ್ಕೊಂಡು ಸರಿಪಡಿಸ್ಕೊಳ್ಳೋದೇ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ.
ಹ್ಮ್ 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 ಆ ಅಂದ್ರೆ ಇದನ್ನ ಇನ್ನ ವಿಸ್ತಾರವಾಗಿ ಹೇಳೋದಾದ್ರೆ, ಇನ್ನ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ಯಾವ ತರ ಹೇಳ್ತೀರಾ ಪಾಸ್ಟ್ ಲೈಫ್ ರಿಗ್ರೆಷನ್ ಅನ್ನೋದನ್ನ?
ಈಗ ಸುಮಾರು ತೊಂದರೆಗಳು ಎಲ್ಲರಿಗೂ ಬರ್ತಾನೆ ಇರುತ್ತೆ. ಆದರೆ ಕೆಲವು ಅವು ನಮ್ಮ ಜೀವನದ ಮೇಲೆ ಯಾವ ಪ್ರ ಪರಿಣಾಮನೂ ಬೀರೋದಿಲ್ಲ.
ಹ್ಮ್
ಆದರೆ ಕೆಲವು ನಾವು ತಡ್ಕೊಳ್ಳೋಕ್ಕಾಗಲ್ಲ.
ಹ್ಮ್
ಅಂಥವನ್ನ ಸರಿಪಡಿಸ್ಕೊಳ್ಳೋಕ್ಕೆ ನಾವು ಸುಮಾರು ಥರ ಆನ್ಸರ್ಸು ಹುಡುಕ್ತಾ ಇರ್ತೀವಿ.
ಹ್ಮ್ ಹ್ಮ್
ಆದರೆ ಎಲ್ಲೂ ನಮಗೆ ಅದರ ಪರಿಹಾರ ಸಿಗೋದೇ ಇಲ್ಲ.
ಹ್ಮ್
ಯಾಕೆ ಅಂದರೆ ಅವೆಲ್ಲ ನಮ್ಮ ಹಿಂದಿನ ಜನ್ಮದ ಆ್ಯಕ್ಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ
ಅದರಿಂದ ನಮಗೆ ಇಲ್ಲಿ ಆ ತೊಂದರೆಗಳಾಗ್ತಾ ಇರುತ್ತೆ. ಸೊ ಅದನ್ನು ಕಂಡು ಹಿಡ್ಕೊಳ್ಳೋದಕ್ಕೆ ನಾವು ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಯಲ್ಲಿ ಅದ್ರ ಮೂಲಕ್ಕೆ ಹೋಗಿ ಅದನ್ನು ಸರಿ ಮಾಡ್ಕೋಬೋದು.
ಹ್ಮ್ ಹ್ಮ್
ಯಾವ ಜನ್ಮದಲ್ಲಿ ಏನಾಗಿತ್ತು, ಅಲ್ಲಿಂದ ಇಲ್ಲಿಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ.
ಹ್ಮ್ ಈಗ ಒಬ್ಬರನ್ನ ನೀವು ಪಾಸ್ಟ್ ಲೈಫ್ಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಸಿಂಪಲ್ ಆಗಿ ಪ್ರೊಸೀಜರ್ ಏನ್ ಮಾಡ್ತೀರಾ ನೀವು?
ಇದು ಸಿಂಪಲ್ ಪ್ರೊಸೀಜರ್.
ಹ್ಮ್
ಮೊದಲು ದೇಹದ ಎಲ್ಲ ಭಾಗಗಳನ್ನು ರಿಲ್ಯಾಕ್ಸ್ ಮಾಡೋದು, ನಂತರ ಅವರ ಮನಸ್ಸನ್ನು ರಿಲ್ಯಾಕ್ಸ್ ಮಾಡೋದು.
ಓಕೆ
ಅದಕ್ಕೆ ನಮ್ಮದು ಒಂದು ಪ್ರೊಸೀಜರ್ ಇದೆ.
ಹ್ಮ್
ಆ ಪ್ರೊಸೀಜರ್ ಮುಖಾಂತರ ಅವ್ರಿಗೆ ಫಸ್ಟು ದೇಹನ ರಿಲ್ಯಾಕ್ಸ್ ಮಾಡಿಸಿ ನಂತರ ಅವರ ಮನಸ್ಸನ್ನು ರಿಲ್ಯಾಕ್ಸ್ ಮಾಡಿಸ್ತೀವಿ.
ಹ್ಮ್
ಆಗ ಅವರ ಕಾನ್ಷಿಯಸ್ ಮೈಂಡ್, ಚೇತನ ಮನಸ್ಸು ಮಲಗುತ್ತೆ.
ಹ್ಮ್ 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 ಹ್ಮ್
ಆವಾಗ ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟಿವೇಟ್ ಆಗುತ್ತೆ.
ಹ್ಮ್
ಸೊ ಆಗ ನಾವು ಏನೇ ಕೇಳಿದ್ರೂ ಅದರ ಮೂಲ, ಅದರ ತೊಂದರೆ ಎಲ್ಲಿಂದ ಆಗ್ತಾಯಿದೆ, ಈಗ ಪ್ರೆಸೆಂಟ್ ಲೈಫಲ್ಲಿರೋ ಪ್ರಾಬ್ಲಮ್ಮು ಎಲ್ಲಿಂದ ಬರ್ತಾಯಿದೆ, ಅದೆಲ್ಲ ಆಟೋಮೆಟಿಕ್ಕಾಗಿ ಸುಪ್ತ ಮನಸ್ಸಿಂದ ಆಚೆ ಬರುತ್ತೆ. ಸಿ ಜನ್ರಲಾಗಿ ಯಾರು ಸೆಷನ್ಸ್ಗೆ ಬರ್ತಾರೆ, ನಾವು ಅವ್ರನ್ನ ಡೀಪ್ ರಿಲ್ಯಾಕ್ಸ್ ಸ್ಟೇಟಿಗೆ ಕರ್ಕೊಂಡು ಹೋಗ್ತೀವಿ, ಅರೆ ಪ್ರಜ್ಞಾವಸ್ಥೆಗೆ.
ಹ್ಮ್ ಓಕೆ ಹ್ಮ್
ಆಗ ಸುಪ್ತ ಮನಸ್ಸಿನಲ್ಲಿರುವ ಎಲ್ಲ ಹಳೆಯ ಮೆಮೊರಿಗಳು, ಜ್ಞಾಪಕಗಳೆಲ್ಲ ಆಚೆ ಬರುತ್ತೆ.
ಹ್ಮ್ ಓಕೆ
ಹಂಗಾಗಿ ನಾವು ಫಿಸಿಕಲ್ಲಾಗಿ ಎಲ್ಲೂ ಹೋಗಲ್ಲ, ನಮ್ಮ ಆತ್ಮ ಆಗಲಿ ಮನಸ್ಸು ಎಲ್ಲ ಇಲ್ಲೇ ಇರುತ್ತೆ.
ಹ್ಮ್ ಹ್ಮ್
ನಾವು ಜಸ್ಟು ಅಲ್ಲಿರೋ ಮೆಮೊರೀಸ್ನ ರೀಕಾಲ್ ಮಾಡ್ತೀವಿ.
ಹ್ಮ್
ರೀಕಾಲ್ ಮಾಡಿದಾಗ ಅವ್ರಿಗೆ ಅಲ್ಲೆಲ್ಲ ನಡೆಯೋ ಘಟನೆಗಳು ಕೆಲವ್ರು ನೋಡ್ತಾರೆ, ಕೆಲವ್ರು ಕೇಳ್ತಾರೆ, ಅಲ್ಲಿನ ಕಾನ್ವರ್ಸೇಷನ್ಸು ಕೇಳಿಸುತ್ತೆ.
ಹಾ ಹಾ ಹಾ
ಇನ್ನು ಕೆಲವರಿಗೆ ಅದು ಜ್ಞಾಪಕದಲ್ಲೇ ಬರ್ತಾ ಇರುತ್ತೆ, ಒಂದು ಯೋಚನೆ ಥರ, ಈ ಥರ ನಡೆದಿರ್ಬೋದು, ಹಿಂಗಾಗಿದೆ, ನನಗೆ ಹಿಂಗೆ ಅನ್ನಿಸ್ತಾ ಇದೆ, ಸೊ ಈ ಈ ಥರ ಅವ್ರಿಗೆ ಇನ್ಫಾರ್ಮೇಷನ್ ಬರುತ್ತೆ.
ಹಾ ಹ್ಮ್ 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 ಹ್ಮ್
ಅದೆಲ್ಲ ಹೇಳಿದ ಮೇಲೆ ಕೆಲವರು ಅವ್ರಿಗೆ ಕ್ಯೂರಿಯಾಸಿಟಿ, ಕುತೂಹಲ, ನಾನು ಹೇಳಿದ ನಿಜಾನಾ, ನನ್ನ ಮನಸ್ಸೇ ಇದನ್ನೇನಾದರೂ ಸೃಷ್ಟಿ ಮಾಡ್ತಾ, ಹೆಂಗೆ ತಿಳ್ಕೊಳ್ಳೋದು ಅಂತ ಅಂತ ಅವರು ಗೂಗಲಲ್ಲಿ ಹೋಗಿ ರಿಸರ್ಚ್ ಅವರು ಸ್ವಂತವಾಗಿ ಮಾಡ್ಕೊತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಕೆಲವ್ರದ್ದು ಗೂಗಲಲ್ಲೂ ಸಿಗುತ್ತೆ ಅವ್ರು ಹೇಳಿದ್ದು, ಅಲ್ಲಿವರೆಗೂ ಅವ್ರಿಗೆ ಗೊತ್ತಿರಲ್ಲ.
ಓಕೆ.
ಅವ್ರು ಏನು ಮಾತಾಡಿದ್ರು ಆ ಹಿಸ್ಟ್ರಿ ಬಗ್ಗೆ ಅವ್ರಿಗೇನು ಗೊತ್ತಿರಲ್ಲ.
ಹ್ಮ್
ಆದರೆ ಆ ಸೆಷನಲ್ಲಿ ಎಲ್ಲ ಮಾತಾಡ್ತಾರೆ, ಹಿಸ್ಟಾರಿಕಲ್ ಮೂಮೆಂಟಲ್ಲಿ ನಡೆದಿರೋದು. ಅದು ಇಲ್ಲಿ ಗೂಗಲಲ್ಲೂ ಮ್ಯಾಚ್ ಆದಾಗ ಅವ್ರಿಗೆ ಒಂದು ಕಾನ್ಫಿಡೆನ್ಸು, ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ.
ಕಾನ್ಫಿಡೆನ್ಸ್ ಬರುತ್ತೆ. ಹ್ಮ್
ಆದರೆ ನಮಗೆ ಈ ಸ್ಟೋರಿ ವ್ಯಾಲಿಡೇಟ್ ಮಾಡಿ ನಮಗೇನು ಬೇಕಾಗಿಲ್ಲ.
ಹ್ಮ್
ನಾವು ನೋಡೋದು ಹೀಲಿಂಗ್ ಆಗ್ತಾಯಿದೆಯಾ, ಅವ್ರಿಗೆ ಒಳ್ಳೇದಾಗ್ತಾಯಿದೆಯಾ ಇಲ್ಲೋ ಅಷ್ಟೇ.
ಹ್ಮ್ ಓಕೆ.
ಸೊ ನಮಗೆ ಬೇಕಾಗಿರೋದು ಪರಿಹಾರ.
ಹ್ಮ್ ಹ್ಮ್
ಸೊ ಸ್ಟೋರಿ ಕಟ್ಕೊಂಡು ನಮಗೇನು ಬೇಕಾಗಿಲ್ಲ, ಅದು ಕ್ರಿಯೇಟೆಡೇ ಆಗಿರಲಿ ಇಲ್ಲ ನಿಜಾನೇ ಆಗಿರಲಿ.
ಏನೂ ಆಗಬೇಕಾಗಿಲ್ಲ. ಹ್ಮ್ ಹ್ಮ್
ಪರಿಹಾರ ಬೇಕಾಗಿರೋದ್ರಿಂದ ಇದುವರೆಗೂ ನೂರಾರು ಜನರಿಗೆ ಬೇರೆ ಎಲ್ಲೂ ಸಿಗದೇ ಇರೋಂಥ ಉತ್ತರ ನಮ್ಮ ಥೆರಪಿಗಳಿಂದ ಸಿಗ್ತಾ ಇದೆ.
ಹ್ಮ್ ಓಕೆ.
ಎಷ್ಟೋ ಜನ brain tumour, cancer, severe back pains, unresolved issues, ಬೇರೆ ಎಲ್ಲೂ ಅದಕ್ಕೆ ಉತ್ತರ ಸಿಗದೇ ಇರೋ ಅಂಥ ತೊಂದರೆಗಳು ಈ ಥೆರಪಿಯಲ್ಲಿ ಸಾಲ್ವ್ ಆಗ್ತಾ ಇದೆ.
ಹ್ಮ್ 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 ಈಗ ಪುರಾಣಗಳಲ್ಲಿರಬಹುದು ಅಥವಾ ಚರಿತ್ರೆಗಳಲ್ಲಿರ್ಬೋದು, ನಾವು ಇದನ್ನೆಲ್ಲ ಕೇಳಿದ್ದೀವಿ, ಹಿಂದಿನ ಜನ್ಮದ್ದು ಅಂತ ಕೇಳಿದ್ದೀವಿ. ಆದರೆ ಇವಾಗಿನ ಜೆನ್ ಝಿ ಜನ್ರೇಷನ್ ಅವರು, ನನ್ನಂಥವರು ಕೂಡ ನಂಬೋದಕ್ಕೆ ಅಷ್ಟು ಈಸಿ ಇಲ್ಲ. ನಾವೇನೋ ಹಳೆ ಜನ್ಮದಲ್ಲಿ ಹೋಗಿದ್ದನ್ನ ನೆನಪಿಸ್ಕೊಳ್ಳೋದಂತೆ, ಈ ಜನ್ಮದಲ್ಲಿ ಅದನ್ನ ಕ್ಯೂರ್ ಮಾಡ್ಕೊಳ್ಳೋದಂತೆ, ಅವೆಲ್ಲ ನಾವು ನಂಬಲಿಕ್ಕೆ ಕೆಲವೊಂದಷ್ಟು ಅಸಾಧ್ಯವಾದಂಥದ್ದು. ಆ ನಂಬಿಕೆ ಬರುವಂಥದ್ದು ನೀವು ಹೇಳೋದಾದ್ರೆ, ಈಗಿನ ಜನ್ರೇಷನ್ ಅವರಿಗೆ ಹೇಳೋದಾದ್ರೆ, ಹೌದಪ್ಪ ನೀನು ಇದನ್ನು ಬಂದು ನೋಡಿದ್ರೆ ನಿನಗೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಇದೆ ಅನ್ನೋದಾದ್ರೆ ನಿಮ್ಮೊಂದು ವ್ಯಾಲಿಡ್ ಪಾಯಿಂಟ್ ಹೇಳಿ.
ಈ ಜನರಲಾಗಿ ಯಾವ ಬೇಸ್ ಮೇಲೆ ಎಲ್ಲರೂ ಇಲ್ಲಿ ಜನ್ಮ ಎತ್ತೀವಿ?
ಹ್ಮ್
ಇವಾಗ ಹುಟ್ಟಿದ ತಕ್ಷಣವೇ ಒಂದು ಕೆಲವು ಮಕ್ಕಳಿಗೆ ಏನೇನೋ ತೊಂದರೆಗಳಿರುತ್ತೆ. ಆ ಮಗು ಇನ್ನೂ ಏನೂ ಮಾಡೇ ಇಲ್ಲ, ಅದು ಯಾವ ಆಧಾರದ ಮೇಲೆ ಆ ಥರ ತೊಂದರೆಗಳು ತಗೊಂಡು ಬಂದಿದೆ, ಹೆಲ್ತ್ ಇಶ್ಯೂ ಆಗಲಿ ಮತ್ತೇನೇ ಆಗಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆಲ್ಲ ಕಾರಣ ಹಳೆಯ ಜನ್ಮದ ನಮ್ಮ ಪ್ರಭಾವ.
ಹ್ಮ್
ನಾವೇನಲ್ಲಿ ಮಾಡಿರ್ತೀವಿ ಅದ್ರ ಪ್ರಕಾರ ಇಲ್ಲಿ ಜನ್ಮ ತಗೊತೀವಿ. ಸೊ ಅದನ್ನು ತಿದ್ಕೋಬೇಕಂದ್ರೇ ನಾವು ಈ ಜನ್ಮದಲ್ಲಿ ಮಾಡೋದ್ರಿಂದನೇ ಅದು ಕೆಲವು ಸಲ ಸರಿ ಹೋಗಲ್ಲ.
ಹ್ಮ್
ನಾವೇನೋ ಒಂದು ಪಾಠ ಕಲಿಯೋಕ್ಕೆ ಬಂದಿರ್ತೀವಿ, ಆ ಪಾಠ ಕಲಿಯೋವರೆಗೂ ಅದು ರಿಪೀಟ್ ಆಗ್ತಾ ಇರುತ್ತೆ, ಆ ಸಿಚುವೇಶನ್ಸು ಅವೆಲ್ಲ ರಿಪೀಟ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಪಾಠ ಏನು ಅಂತ ತಿಳ್ಕೊಳ್ಳೋಕ್ಕೆ ಇದನ್ನು ನಾವು ಸಬ್ಕಾನ್ಷಿಯಸ್ ಮೆಮೊರಿನ ಆಚೆ ತೆಗಿಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ ಮಾಡಿ ಆ ಥೆರಪಿ ಮುಖಾಂತರ ಯಾಕೆ ಈ ತೊಂದರೆ ಬರ್ತಾಯಿದೆ, ನಾವು ಏನೇ ಮಾಡಿದ್ರೂ ಯಾಕೆ ಇದು ರಿಸಾಲ್ವ್ ಆಗ್ತಾಯಿಲ್ಲ ಅಂದಾಗ ನಾವು ಈ ಸೆಷನ್ಸ್ ಮಾಡಬೇಕಾಗತ್ತೆ.
ಹ್ಮ್
ಈವನ್ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಾಂತಿದೇವಿ ಅನ್ನೋರ ಕೇಸು ತುಂಬಾ ಹೈ ಹೈಲೈಟ್ ಆಗುತ್ತೆ.
ಓಕೆ.
ಆವಾಗ ಗಾಂಧೀಜಿ ಅವರೇ ಒಂದು ಕಮಿಟಿನೂ ನೇಮಿಸ್ತಾರೆ, ಇದು ನಿಜಾನಾ.
ಯಾವ ಇಸ್ವಿ ಇದು?
ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಾಂತಿದೇವಿ ಅನ್ನೋರ ಒಂದು ಘಟನೆ ಇದು.
ಓಕೆ. ಓಕೆ.
ಅವ್ರಿಗೂ ಚಿಕ್ಕ ವಯಸ್ಸಲ್ಲೇ ಸ್ವಾಭಾವಿಕವಾಗಿ ಅವರ ಹಿಂದಿನ ಜನ್ಮದ ಸ್ಮೃತಿಗಳು ಜ್ಞಾಪಕ ಬರ್ತಾ ಇರುತ್ತೆ. ಹಂಗಾಗಿ ಅವರು ಅದನ್ನ ಎಲ್ಲ ರಿಸರ್ಚ್ ಮಾಡಿಸಿ ತಿಳ್ಕೊತಾರೆ, ಹೌದು ನಿಜ ಅಂತಾನು ಗೊತ್ತಾಗುತ್ತೆ. ಕೆಲವರಿಗೆ ಇದು ಸ್ವಾಭಾವಿಕವಾಗಿಯೇ ಬರುತ್ತೆ, ಆದರೆ ಕೆಲವರಿಗೆ ಈ ಥೆರಪಿ ಮುಖಾಂತರ ನಾವು ಆಕ್ಸೆಸ್ ಮಾಡ್ಕೋಬೋದು ನಮ್ಮ ಹಿಂದಿನ ಜನ್ಮದ ಘಟನೆಗಳನ್ನು. ಈ ಜನ್ಮದಲ್ಲಿ ಯಾಕೆ ನಮಗೆ ಆ ಥರ ತೊಂದರೆಗಳು ಬರ್ತಾ ಇದೆ, ಅದರ ಮೂಲ ಅಲ್ಲಿ ನಾವೇನು ಮಾಡಿದ್ವಿ, ಇಲ್ಲ ಅಲ್ಲಿಂದ ನಾವು ಏನು ಸಬ್ಕಾನ್ಷಿಯಸ್ ಸುಪ್ತ ಮನಸ್ಸಲ್ಲಿ ಏನು ಸ್ಟೋರ್ ಮಾಡ್ಕೊಂಡಿದ್ದೀವಿ, ಅದನ್ನು ಹೆಂಗೆ ನಾವು ರಿಲೀಸ್ ಮಾಡಬೇಕಾ, ಏನು ಅರ್ಥ ಮಾಡ್ಕೋಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. ಸೊ ಹಂಗಾಗಿ ಅವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ.
ಓಕೆ.
ಎಷ್ಟೋ ಜನ ಡಾಕ್ಟರ್ಗಳಾಗಲಿ ಬೇರೆ ಯಾವ್ದ್ಯಾವುದೋ ಥೆರಪಿಗಳಾಗಲಿ ಹೀಲ್ ಮಾಡೋಕ್ಕಾಗದೇ ಇರೋದು, ಸರಿಪಡ್ಸೋಕ್ಕಾಗದೇ ಇರೋ ಅಂಥವು ಈ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಯಲ್ಲಿ ಸರಿ ಆಗ್ತಾ ಇದೆ.
ಪಾಸ್ಟ್ ಲೈಫ್ ಅನ್ನೋದು ಹುಟ್ಟಿದ್ದೇ ಹೇಗೆ ಅಂದ್ರೆ ಆ ಕಾನ್ಸೆಪ್ಟ್ ಅನ್ನೋದು, ಪಾಸ್ಟ್ ಲೈಫ್ ರಿಗ್ರೆಷನ್ ಅನ್ನೋ ಕಾನ್ಸೆಪ್ಟ್ ಹೇಗೆ ಬಂತು?
ನೋಡಿ, ಮುಂಚೆ ಭಾರತೀಯರು ಬಿಟ್ಟು ಬೇರೆ ಯಾವ ದೇಶದವರು ಇದನ್ನು ನಂಬ್ತಾ ಇರಲಿಲ್ಲ, ಅಮೇರಿಕ ಆಗಲಿ ಬೇರೆ ದೇಶದವರು. ಆದರೆ ಅಮೇರಿಕದ ಪ್ರಜೆ ಆಗಿರುವಂಥ ಡಾಕ್ಟರ್ ಬ್ರಿಯಾನ್ ವೇಸ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಯೇಲ್ ಯೂನಿವರ್ಸಿಟಿಗೆ ಎಮ್ ಡಿ ಆಗಿದ್ದಂಥವ್ರು.
ಓಕೆ.
ಅದರ ನಂತರ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ಗೆ ಚೇರ್ಮನ್ನು ಆಗಿರ್ತಾರೆ ಅವರು. ಅಂಥವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕ್ಯಾಥರೀನ್ ಅನ್ನೋ ಒಂದು ಪೇಷಂಟ್ಗೆ ಹಿಪ್ನೋಥೆರಪಿ ಮುಖಾಂತರ ಚಿಕಿತ್ಸೆ ಮಾಡ್ತಾ ಇರ್ತಾರೆ. ಆ ಕ್ಯಾಥರೀನ್ಗೆ ದುಸ್ವಪ್ನಗಳು ರಿಪೀಟೆಡ್ ಆಗಿ ಬರ್ತಾ ಇರುತ್ತೆ, ಪ್ಯಾನಿಕ್ ಅಟ್ಯಾಕ್ಸ್ ಬರ್ತಾ ಇರುತ್ತೆ, ಇಂಟೆನ್ಸ್ ಆಂಗ್ಸೈಟಿಯಿಂದ ಬಳಲ್ತಾ ಇರ್ತಾಳೆ ಅವಳು. ಅವಳಿಗೆ ಹಿಪ್ನೋಥೆರಪಿ ಮುಖಾಂತರ ಬಾಲ್ಯದಲ್ಲಿ ಏನಾದರೂ ಇದಕ್ಕೆ ಮೂಲ ಇದೆಯಾ ತಿಳ್ಕೊಳ್ಳೋಣ ಅಂತ ಅವರು ಸೆಷನ್ ಮಾಡಿದಾಗ ಅವ್ರು ಅದ್ರ ಮೂಲಕ್ಕೋಗಿ ಎಲ್ಲಿ ಏನು ನಡೆದಿದೆ ಏನಾಗಿದೆ ನೋಡು ಅಂತ ಹೇಳಿದಾಗ ಅವಳು ಯಾವುದೋ ಜನ್ಮಕ್ಕೆ ಹೋಗಿ ಅಲ್ಲಿನ ಘಟನೆಗಳೆಲ್ಲ ವಿವರಿಸ್ತಾಳೆ. ಮೊದಲನೇದಾಗಿ ಇವರು ನಂಬಲ್ಲ, ಯಾಕೆಂದರೆ ಇವರು ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಇವ್ರಿಗೆ ಅದ್ರ ಮೇಲೆ ನಂಬಿಕೆ ಬರಲ್ಲ. ಆದರೂ ಚಿಕಿತ್ಸೆ ಮುಂದುವರಿಸ್ತಾರೆ. ಮುಂದೆ ಒಂದು ಸೆಷನ್ಸಲ್ಲಿ ಅವಳು ಇವರ ಪರ್ಸ್ನಲ್ ಮ್ಯಾಟ್ರ್ಗಳೆಲ್ಲ ಹೇಳ್ತಾಳೆ. ಆವಾಗ ಇವ್ರಿಗೆ ಕುತೂಹಲ ಜಾಸ್ತಿಯಾಗಿ ಅದನ್ನು ನಂಬಕ್ಕೆ ಶುರು ಮಾಡ್ತಾರೆ.
ಓಕೆ.
ಆಮೇಲೆ ಇನ್ನೂ ಹೆಚ್ಚು ಸೆಷನ್ಸ್ ಮಾಡ್ತಾರೆ. ಆಮೇಲೆ ಅವಳು ಈ ಸೆಷನ್ಸ್ ಆದಮೇಲೆ ಹಿಂದಿನ ಜನ್ಮದ ಆ ಘಟನೆಗಳೆಲ್ಲ ನೋಡಿ ಅದನ್ನೆಲ್ಲ ರಿಲೀಸ್ ಮಾಡ್ಕೊಂಡ್ಮೇಲೆ ಅವಳಲ್ಲಿ ಬದಲಾವಣೆ ಕಂಡು ಬರುತ್ತೆ. ಆಗ ಇವರಿಗೆ ಕನ್ಫರ್ಮ್ ಆಗುತ್ತೆ, ನಾವು ಹಿಂದಿನ ಜನ್ಮದ ಮೂಲ ನಾವು ತಿಳ್ಕೊಬೋದು, ಅದರಿಂದ ನಮ್ಮನ್ನು ನಾವು ತಿದ್ಕೋಬೋದು, ಹೀಲ್ ಮಾಡ್ಕೋಬೋದು. ಏನೇ ತೊಂದರೆಗಳಿರಲಿ, ಅದು ಆರೋಗ್ಯದಿರಲಿ, ಇಲ್ಲ ಸಂಬಂಧಗಳಲ್ಲಿ ಏನಾದರೂ ಬಿರುಕಿರಲಿ, ಇಲ್ಲ ಏನಾದರೂ ಗೊತ್ತಿಲ್ಲದೆ ಇರೋ ಭಯಗಳಿರಲಿ, ಎಲ್ಲದಕ್ಕೂ ಅಲ್ಲಿಂದ ನಾವು ಅದರ ಮೂಲಕ್ಕೆ ಹೋಗಿ ತಿಳ್ಕೊಬೋದು, ಸರಿ ಮಾಡ್ಕೋಬೋದು ಅಂತ ಅವ್ರು ಕನ್ಫರ್ಮ್ ಮಾಡ್ಕೊತಾರೆ.
ಆಮೇಲೆ ಒಂದು ಪುಸ್ತಕ ಬರೀತಾರೆ, many lifes many masters ಅಂತ.
Okay ಓಕೆ
ಆ ಬುಕ್ಕು ತುಂಬ ಪಾಪ್ಯುಲರ್ ಆಗಿ ಸೇಲ್ ಆಗುತ್ತೆ.
ಹ್ಮ್
ಅದರಿಂದ ಇವ್ರಿಗೆ ತುಂಬ ದೊಡ್ಡ ಹೆಸರು ಬರುತ್ತೆ.
ಹ್ಮ್
ಹಂಗಾಗಿ ಅಮೇರಿಕಾದವರೇ ಒಪ್ಕೊತಾರೆ ಆಮೇಲೆ, ಹೌದು ನಾವು ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಯಿಂದ ನಮ್ಮ ಹಿಂದಿನ ಜನ್ಮದ ಮೂಲಕ್ಕೆ ಹೋಗಿ ನೋಡ್ಬೋದು, ಈ ಜನ್ಮದ ತೊಂದರೆಗಳನ್ನು ನಿವಾರಣೆನೂ ಮಾಡ್ಕೋಬೋದು ಅಂತ.
ಹ್ಮ್ ಸೊ ಸೈಂಟಿಫಿಕಲಿ ಎವಿಡೆನ್ಸ್ ಏನಾದರೂ ಇದಕ್ಕೆ ಇದೆಯಾ ಸರ್? ಇವಾಗ ನೀವು ಹೇಳ್ತಿರೋದು ಡಾಕ್ಟರ್ಸ್ಗೆ ಆಗದೇ ಇರೋವಂಥದ್ದೇ ಕೆಲವೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಂಡಿದ್ದಾರೆ ಅಂತ.
ಹೌದು.
ಸೈಂಟಿಫಿಕಲಿ ಎವಿಡೆನ್ಸ್ ಹೇಗೆ ಮತ್ತೆ ಇದಕ್ಕೆ?
ಸಿ ಜನರಲ್ ಆಗಿ ಪಾಸ್ಟ್ ಲೈಫ್ ಘಟನೆಗಳು ನಾವು ಮತ್ತೆ ಮ ರೀಕಾಲ್ ಮಾಡಿದಾಗ ಎಲ್ಲ ಘಟನೆಗಳು ನಾವು ವ್ಯಾಲಿಡೇಟ್ ಮಾಡೋಕ್ಕಾಗಲ್ಲ.
ಹ್ಮ್
ಆದರೆ ಕೆಲವು ಸಲ ಯಾರಾದರೂ ತಮ್ಮ ಹಿಂದಿನ ಜನ್ಮದ ಘಟನೆಗಳನ್ನು ಹೇಳೋವಾಗ ಅವರು ಇದ್ದಂಥ ಆ ಜನ್ಮ ಯಾವುದಾದ್ರೂ ಒಂದು ಹಿಸ್ಟಾರಿಕಲ್ ಮೂಮೆಂಟಲ್ಲಿ ಆಗಿದ್ದರೆ, ವರ್ಲ್ಡ್ ವಾರ್ ಆಗಲಿ, ಇಲ್ಲ ಯಾವುದೋ ಒಂದು ರಾಜರ ಕಾಲದಲ್ಲಿ ನಡೆದಿರೋ ಘಟನೆಗಳಾಗಿರಲಿ, ಅದೆಲ್ಲ ಹೇಳಿದ್ಮೇಲೆ ಅವರು ಸೆಷನ್ ಆದಮೇಲೆ ಕೆಲವು ಸಲ ಅವರ ಕ್ಯೂರಿಯಾಸಿಟಿಗೋಸ್ಕರ ಹುಡುಕ್ತಾರೆ.
ಹ್ಮ್ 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 ಅವರೇ ಹೋಗಿ ಹುಡುಕ್ತಾರಾ?
ಆವಾಗ ಅವರೇ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡ್ತಾರೆ, ನಾನೇನೆಲ್ಲ ಹೇಳಿದೆ ಹಿಸ್ಟ್ರಿ ಅದೆಲ್ಲ ನಿಜಾನಾ ಸುಳ್ಳ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನರಿಗೆ ಗೂಗಲಲ್ಲಿ ಸೇಮ್ ಸಿಗುತ್ತೆ, ಓ ನಾನು ಹೇಳಿದ್ದೆಲ್ಲ ಇಲ್ಲಿದೆ.
ಓ ಹ್ಮ್ ಹ್ಮ್
ಅದೇ ಈಗ ನಾನು ಹೇಳ್ದಂಗೆ ಇವಾಗ ಅಮೇರಿಕದ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ಗೆ ಹೆಡ್ ಆಗಿದ್ದಂಥವ್ರು ಡಾಕ್ಟರ್ ಬ್ರಿಯಾನೇಸ್ ಅವರೇ ಇದು ನಿಜ ಅಂತ ಹೇಳಿದ್ಮೇಲೆ ಇನ್ನೂ ನಮಗೆ ಸೈಂಟಿಫಿಕಲ್ ಎವಿಡೆನ್ಸ್ ಏನು ಬೇಕಾಗಿದೆ?
ಹ್ಮ್ ಹ್ಮ್ ಈಗ ನಿಮ್ಮಲ್ಲಿ ಸುಮಾರು ಜನ ಸೆಷನ್ಸ್ ತಗೊಂಡಿರ್ತಾರೆ, ಕ್ಯೂರ್ ಮಾಡಿ ಆಗಿರೋರು ಕೂಡ ಬಂದು ನಿಮ್ಮ ಹತ್ರ ಹೇಳಿರ್ತಾರೆ ಆಗಿದೆ ಅಥವಾ ಆಗಿಲ್ಲ ಅನ್ನೋದನ್ನು ಹೇಳಿರ್ತಾರೆ. ನೀವು ನನಗೆ ಯಾವ್ದಾದ್ರು ಒಂದು ಎಕ್ಸಾಂಪಲ್ ಹೇಳಿ ಸರ್, ಈ ಥರ ಮುಂಚೆ ಒಬ್ರು ಬಂದಿದ್ರು ಅಥವಾ ಅವ್ರು ನನ್ನ ಹತ್ರ ಸೆಷನ್ಸ್ ತಗೊಂಡ್ರು, ಆ ಥರ ಯಾವ್ದಾದ್ರು ನಿಮ್ಮ ಎಕ್ಸ್ಪೀರಿಯನ್ಸಿಗೆ ಬಂದಿದ್ದು?
ಸುಮಾರು ಇದ್ದಾವೆ ನಮ್ಮ ಹತ್ರ ಈ ಥರ ಕ್ಲೈಂಟ್ಸ್ ಬಂದು, ಸರ್ ನನಗೆ ಈ ಥರ ಸರಿ ಹೋಯಿತು, ನಾನು ಸುಮಾರು ವರ್ಷದಿಂದ ತೊಂದರೆ ಅನುಭವಿಸ್ತಾ ಇದೆ ಅಂತ.
ಹ್ಮ್ ಹ್ಮ್
ನೋಡಿ, ಒಬ್ಬರಿಗೆ ಸಿವಿಯರ್ ಬ್ಯಾಕ್ ಪೇಯ್ನ್ ಇತ್ತು, ಅವ್ರಿಗೆ ಒಂದು ಪರ್ಟಿಕ್ಯುಲರ್ ಬೆನ್ನು ಮೂಳೆ ತುಂಬ ನೋವ್ತಾ ಇತ್ತು.
ಹ್ಮ್
ಅದಕ್ಕೆ ಅವ್ರಿಗೆ ಸೆಷನ್ ಮಾಡಿದಾಗ ಅವರು before Christ nineteen seventy two ಅನ್ನೋ ಒಂದು ಇಸ್ವಿಯಲ್ಲಿ ಬ್ಯಾಬಿಲೋನಿಯಲ್ಲಿ ಇದ್ದೀನಿ ನಾನು, ಇಲ್ಲೊಂದು ಬೆಟ್ಟ ಹತ್ತಾ ಇದ್ದೀನಿ, ದೊಡ್ಡ ಒಂದು ಕ್ರಾಸ್ ಎತ್ಕೊಂಡು ಹತ್ತಬೇಕು, ಇದು ನನಗೆ ಪನಿಷ್ಮೆಂಟು.
ಹ್ಮ್ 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 ಹ್ಮ್
ಆಮೇಲೆ ನಾನು ಮೇಲೋಗಿ ನಿಂತ್ಕೊಂಡೆ, ಇದು ಅವರ ರಾಜ ಅವ್ರಿಗೆ ಒಂದು ಪನಿಷ್ಮೆಂಟ್ ಕೊಟ್ಟಿರ್ತಾರೆ.
ಹ್ಮ್ ಓಕೆ.
ಮೇಲೋಗಿ ನಿಲ್ಲಿಸಿದ ಮೇಲೆ ಅವರು ಹಿಂದೆಯಿಂದ ಬಂದು ಚಾಕು ಅಲ್ಲಿ ತಿವಿತಾರೆ ಅವ್ರಿಗೆ.
ಹಾಂ
ಅವರು ಆ ಜನ್ಮದಲ್ಲಿ ಎಲ್ಲಿ ಅವ್ರಿಗೆ ತಿವಿದಿದ್ದಾರೆ ಅದೇ ಜಾಗದಲ್ಲಿ ಈ ಜನ್ಮದಲ್ಲಿ ಅವ್ರಿಗೆ ನೋವಿದೆ.
ಹಾಂ ಓಕೆ, ಅಂದರೆ ಅವ್ರು ಹೇಳ್ತಾರಾ ಈ ಪಾಯಿಂಟಲ್ಲೇ ಚುಚ್ಚಿದ್ರು ಬನ್ನಿ?
ಕರೆಕ್ಟ್, ಎಕ್ಸಾಕ್ಟಾಗಿ ಎಲ್ಲ ಗೊತ್ತಾಗುತ್ತೆ ಅವ್ರಿಗೆ, ಅಲ್ಲಿ ಏನು ನಡೆದಿತ್ತು, ಅದರಿಂದ ಇಲ್ಲಿ ಏನಾಗ್ತಾಯಿದೆ ಅಂತ.
ಹಾಂ ಹ್ಮ್ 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 ಹ್ಮ್.
ಸೊ ಹಂಗಾಗಿ ಆ ನೋವು ಅವ್ರಿಗೆ ಅಲ್ಲಿ ಶುರುವಾಗಿತ್ತು.
ಹ್ಮ್
ಅದು ಅವರ ಸಬ್ಕಾನ್ಷಿಯಸ್ಸಲ್ಲಿ ಸ್ಟೋರ್ ಆಗಿರುತ್ತೆ.
ಹ್ಮ್
ಸೊ ಈ ಜನ್ಮದ ಏನೋ ಒಂದು ಕರ್ಮದ ಪ್ರಭಾವವಾಗಿ ಅದು ಮತ್ತೆ ರಿಪೀಟ್ ಆಗ್ತಾ ಇದೆ ಆ ನೋವು.
ಹ್ಮ್
ಸೊ ಅದು ತಿಳ್ಕೊಂಡು ಅದನ್ನು ಅವರು ಸಬ್ಕಾನ್ಷಿಯಸ್ಸಿಂದ ರಿಲೀಸ್ ಮಾಡಿದ್ಮೇಲೆ ಅವ್ರಿಗೆ ಆ ನೋವು ಕಡಿಮೆ ಆಗ್ತಾ ಹೋಯಿತು.
Is it really possible ಆ ನೋವುಗಳನ್ನೆಲ್ಲ ಕ್ಯಾರಿ ಮಾಡಿಕೊಂಡು ಇನ್ ನೆಕ್ಸ್ಟ್ ಜನ್ಮಕ್ಕೂ ಅದನ್ನ ತಗೊಂಡ್ಬರೋದು?
ನೋಡಿ, ನಮ್ಮ ಪ್ರತಿಯೊಂದು ಜನ್ಮದ ಪ್ರತಿಯೊಂದು ಇನ್ಸಿಡೆಂಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿರುತ್ತೆ.
ಹ್ಮ್
ಸೊ ಹಂಗಾಗಿ ನಾವು ಕ್ಯಾರಿ ಮಾಡೇ ಮಾಡ್ತೀವಿ. ಆದರೆ ಈ ಜನ್ಮಕ್ಕೆ ನಾವು ಏನು ಪಾಠ ತಂದಿದ್ದೀವಿ ಅದರ ಪ್ರಕಾರ ಅದು ರಿಪೀಟ್ ಆಗುತ್ತೆ ಇಲ್ಲಿ. ಸೊ ಅದು ಆ ಪಾಠ ಕಲಿಯೋವರೆಗೂ ಮತ್ತೆ ಮತ್ತೆ ರಿಪೀಟ್ ಆಗುತ್ತೆ. ಒಂದೇ ಜನ್ಮದಲ್ಲೇ ರಿಪೀಟ್ ಆಗ್ಬೋದು, ಇಲ್ಲ ಈ ಜನ್ಮದಲ್ಲಿ ಕಲ್ತಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ ಮತ್ತೆ ರಿಪೀಟ್ ಆಗ್ಬೋದು.
ಓಕೆ
ಹೆಂಗೆ ನಾವು ಒಂದು ಕ್ಲಾಸ್ ಫೇಲ್ ಆದರೆ ಮತ್ತೆ ಮತ್ತೆ ಅದೇ ಕ್ಲಾಸೇ ಬರೀಬೇಕು, ಓದಬೇಕು ಪಾಸ್ ಆಗೋವರೆಗೂ.
ಹ್ಮ್ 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 ಓಕೆ ಸರ್, ನಿಮ್ಮ ಬಗ್ಗೆ ಹೇಳ್ಕೊಳ್ಳೋದಾದ್ರೆ ಯಾಕೆ ನಿಮಗೆ ಇಂಟ್ರೆಸ್ಟ್ ಬಂದಿತ್ತು?
ಅದೇ ಥರ ಇದೂ.
ಇದು ಇದ ಒಂದು ಕಾನ್ಸೆಪ್ಟ್ನ ಯಾಕೆ ನೀವು ಚೂಸ್ ಮಾಡ್ಕೊಂಡ್ರಿ?
ನೋಡಿ, ಸಾವಿರ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ನನ್ನ ಒಂದು ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ. ಅವನು ಆಸ್ಟ್ರಾಲಜಿ ಕಲಿತಾ ಇದ್ದ.
ಓಕೆ
ಆಸ್ಟ್ರಾಲಜಿಯಲ್ಲಿ ಒಂದು ಜಾತಕದ ಪ್ರಕಾರ ಒಂದು ಮನೆಯಲ್ಲಿ ಒಂದು ಗ್ರಹ ಇದೆ, ಈ ಗ್ರಹದ ಪ್ರಭಾವ ಏನು ಅಂತ ಎಲ್ಲರೂ ಹೇಳ್ತಾರೆ, ಜಾತಕ ಗೊತ್ತಿರೋರು.
ಹ್ಮ್
ಅದು ಜನರಲ್ ಆಗಿ ಒಂದು ಗ್ರಹ ಇಂಥ ಮನೆಯಲ್ಲಿ ಇದೆ ಅಂದಾಗ ಅದ್ರ ಪ್ರಭಾವ ಏನು ಎಲ್ಲರೂ ಹೇಳ್ತಾರೆ.
ಹ್ಮ್
ಜನರಲ್ ಆಗಿ ಹೇಳೋದೇನು, ನೀನು ಯಾವುದೋ ಹಿಂದಿನ ಜನ್ಮದಲ್ಲಿ ಏನೋ ಮಾಡಿದ್ಯಾ, ಅದಕ್ಕೆ ಇವಾಗ ಈ ಥರ ನಡೆಯುತ್ತೆ, ಇಂಥ ಗ್ರಹ ಇಂಥ ಮನೆಗೆ ಬಂದಾಗ ನಿನಗೆ ಈ ಥರ ನಡೆಯೋ ಸಾಧ್ಯತೆಗಳಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ನಾನು ಯಾವ ಜನ್ಮದಲ್ಲಿ ಏನು ಮಾಡಿದೆ ಅಂತ ಹೆಂಗೆ ತಿಳ್ಕೊಳ್ಳೋದು ಅಂತ ಆ ನನ್ನ ಸ್ನೇಹಿತ ಅವನು ಒಂದು ರಿಸರ್ಚ್ ಮಾಡಿ ತಿಳ್ಕೊಂಡಾಗ ಅವನಿಗೆ ಈ ಥೆರಪಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಯಲ್ಲಿ ನಾವು ನಮ್ಮ ಅನ್ರಿಸಾಲ್ವ್ಡ್, ನಮಗೆ ಪರಿಹಾರ ಆಗದೇ ಇರೋವಂಥ ತೊಂದರೆಗಳಿಗೆ ಮೂಲ ಎಲ್ಲಿದೆ ಅಂತ ನಾವು ತಿಳ್ಕೊಬೋದು, ಆ ಮೂಲಕ್ಕೆ ಹೋಗಿ ಅದನ್ನು ಸರಿನೂ ಪಡ್ ಮಾಡ್ಕೋಬೋದು ಅಂತ.
ಹ್ಮ್ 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 ಹ್ಮ್
ಸೊ ಅದು ಅವನಿಂದ ನನಗೆ ಗೊತ್ತಾಯಿತು.
ಓಕೆ
ಆಗ ನಾನು ಇದನ್ನು ಎಲ್ಲಿ ಕಲಿತ್ರೆ ಚೆನ್ನಾಗಿರುತ್ತೆ, ಯಾರು ಕಲಿಸೋರು ಚೆನ್ನಾಗಿದ್ದಾರೆ ಅಂತ ಕೇಳಿದಾಗ ಅವನಿಗೆ ಗೊತ್ತಾಗೋದು ಡಾಕ್ಟರ್ ವೇಣುಮೂರ್ತಿ ಅಂತ ಅಮೇರಿಕನ್ ಸೈಕ್ಯಾಟ್ರಿಸ್ಟ್ ಆದ ಬ್ರಿಯಾನ್ ವೇಸ್ ಅವ್ರ ಹತ್ರ ಅಮೇರಿಕಲ್ಲಿ ಇವರು ಕಲ್ತಿರ್ತಾರೆ ಇದನ್ನು.
ಹ್ಮ್
ಅವ್ರು ಮತ್ತೆ ಭಾರತಕ್ಕೆ ಹಿಂದಿರುಗಿದಾಗ ಬೆಂಗಳೂರಲ್ಲೇ ಸೆಟ್ಲ್ ಆಗ್ತಾರೆ. ಇಲ್ಲೇ ಅಮರಾಂತೋಸ್ ಅನ್ನೋ ಒಂದು ಫರ್ಮ್ ಸಂಸ್ಥೆಯನ್ನು ಸ್ಥಾ ಸ್ಥಾಪಿಸಿ ಅಲ್ಲಿ ಅವರು ಎಲ್ಲರನ್ನೂ ಟ್ರೈನಿಂಗ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಸೊ ಆಗ ನಾನು ನನ್ನ ಸ್ನೇಹಿತ ಇಬ್ಬರು ಅಲ್ಲಿ ಕ ಸೇರಿ ಕಲ್ತ್ಕೊಂಡ್ವಿ.
ಹ್ಮ್ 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 ಇದರಿಂದ ಸೈಡ್ ಎಫೆಕ್ಟ್ಸ್ ಏನಾದರೂ ಇದೆಯಾ? ಕೆಲವರಿಗೆ ಈಗ ಪಾಸ್ಟ್ ಲೈಫ್ ಹೋಗ್ಬಿಟ್ಟಿರ್ತೀವಿ ಅಂತ ಅನ್ಕೊಳ್ಳಿ, ಈಗ ಗೊತ್ತೇ ಇಲ್ದಿರೋ ಕೆಲವೊಂದು ವಿಚಾರ ಗೊತ್ತಾಗಬಹುದು ಅವ್ರಿಗೆ. ಅಲ್ಲಿ ನಾವು ಅದಕ್ಕೆ ಅಂತ ಹುಡ್ಕೊಂಡು ಹೋಗಿರಲ್ಲ, ಬಟ್ ಗೊತ್ತಾಗೋಗಿರುತ್ತೆ. ಆವಾಗ ಸುಮಾರು ಜನಕ್ಕೆ ಬೇಸರ ಆಗುತ್ತೆ, ಸುಮಾರು ಜನಕ್ಕೆ ನೋವಾಗುತ್ತೆ. ಈ ಹೇಗೆ ಹೀಲ್ ಮಾಡ್ಕೊಂತಾರೆ ಅಂತದನ್ನೆಲ್ಲ? ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಕೂಡ ಇದೆಯಾ ಹಾಗಾದ್ರೆ ಏನಾದ್ರು?
ನೋಡಿ, ಇದರಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ.
ಹ್ಮ್
ಯಾಕೆಂದರೆ ನಾವಿಲ್ಲಿ ಯಾವುದೇ ಥರ ಮೆಡಿಸಿನ್ ಯೂಸ್ ಮಾಡ್ತಾ ಇಲ್ಲ.
ಹ್ಮ್
ಇದು ಒಂದು ಕನಸಿನ ಥರ ಇರುತ್ತೆ.
ಓಕೆ.
ಒಂದು ಮೆಡಿಟೇಷನ್ ಮಾಡೋವಾಗ ಹೆಂಗೆ ನಮಗೆ ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸಸ್ ಆಗುತ್ತೆ, ಆ ಥರ ಒಂದು ಕನಸಿನ ರೂಪದಲ್ಲಿ ಬರುತ್ತಿದ್ದು ಅವರು ಹಿಂದಿನ ಜನ್ಮಗಳ ಘಟನೆಗಳನ್ನ ರೀಕಾಲ್ ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ನಾವು ಕನಸಿಂದ ಎದ್ದರೆ ಹೆಂಗೆ ಆ ಕನಸೆಲ್ಲ ಮರ್ತೋಗ್ತೀವೋ ಆ ಥರ ಕೆಲವರು ಮರ್ತೋಗ್ತಾರೆ.
ಹ್ಮ್ ಓಕೆ.
ಬಟ್ಟು ತುಂಬ ಜನರಿಗೆ ಇದೆಲ್ಲ ಜ್ಞಾಪಕ ಇರುತ್ತೆ, ಮರೆಯೋ ಚಾನ್ಸಸ್ ತುಂಬ ಕಡಿಮೆ ಇದೆ.
ಹ್ಮ್
ಆದರೆ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಅವ್ರಿಗೊಂದು ಅವೇರ್ನೆಸ್ ಬರುತ್ತೆ.
ಹ್ಮ್
ಈ ಜನ್ಮದಲ್ಲಿ ನಡೀತಾ ಇರೋ ತೊಂದರೆಗಳ ಮೂಲನೇ ಗೊತ್ತಿರಲ್ಲ, ಕಾರಣನೇ ಗೊತ್ತಿರಲ್ಲ, ಅನುಭವಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಅದು ಕಾರಣ ಗೊತ್ತಾದಾಗ ಅವರಲ್ಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ತಿದ್ದುಕೊಳ್ತಾರೆ, ಇನ್ನೂ ಒಳ್ಳೆಯ ಥರ ನಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಮ್ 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 ಇನ್ನೊಂದು ಯಾವುದಾದ್ರೂ ಒಂದು ಉತ್ತಮವಾದಂತಹ ಪ್ರಾಕ್ಟಿಕಲ್ ಎಕ್ಸಾಂಪಲ್, ಈಗ ನೀವು ಕೆಲವೊಂದು ಮಾನಸಿಕವಾಗಿರುವಂತಹ ತೊಂದರೆಗಳನ್ನು ಹೇಳಿದಿರಿ, ದೈಹಿಕವಾಗಿರೋದ ತೊಂದರೆಗಳನ್ನ ಕೂಡ ಹೇಳಿದ್ದೀರಾ. ಅದು ಹೊರತುಪಡಿಸಿ ಒಂದು ಪೆಕ್ಯೂಲಿಯರ್ ಆಗಿರುವಂತಹದ್ದು ಯಾವುದಾದ್ರೂ ಒಂದು ನಿಮ್ಮ ಎಕ್ಸ್ಪೀರಿಯನ್ಸಿಗೆ ಬಂದಿರುವಂಥದ್ದು ನಿಮ್ಮ ಕ್ಲೈಂಟ್ಗಳಿಂದ?
ನೋಡಿ, ಒಬ್ಬರಿಗೆ ಜಾತಕ ತೋರಿಸಿದಾಗ ಅವ್ರಿಗೆ ಮಿಸ್ಕ್ಯಾರೇಜ್ ಆಗುತ್ತೆ ಅಂತ ಹೇಳಿದರು.
ಹ್ಮ್
ಸೊ ಅವ್ರಿಗೆ ಇದನ್ನು ತಿಳ್ಕೋಬೇಕು, ಇದನ್ನು ಪರಿಹಾರ ಮಾಡ್ಕೋಬೋದಾ ಅಂತ ಅವರು ಸೆಷನ್ ಬಂದಿದ್ದರು.
ಹ್ಮ್
ಅವ್ರಿಗೊಂದು ಸೆಷನ್ ಮಾಡಿದಾಗ ಅವರು ಹಿಂದಿನ ಜನ್ಮದಲ್ಲಿ ಒಂದು ಮಗುಗೆ ವಾಗ್ದಾನ ಮಾಡ್ತಾರೆ, ನಾನು ನಿನಗೆ ಕಾಪಾಡ್ತೀನಿ, ನಿನ್ನನ್ನು ಕಾಪಾಡ್ತೀನಿ, ನಾನು ನಿನಗಿದ್ದೀನಿ, ಹೆದರ್ಕೋಬೇಡ ಅಂತ.
ಓಕೆ. ಹಾಂ ಹ್ಮ್
ಆದರೆ ಕೆಲವು ಘಟನೆಗಳ ಪ್ರಭಾವದಿಂದ ಅವರು ಆ ಮಗುನ ಕಾಪಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಮಗು ಅವನ ಮುಂದೆನೇ ತೀರೋಗುತ್ತೆ.
ಹ್ಮ್
ಸೊ ಆ ಮಗು ಈ ಜನ್ಮದಲ್ಲಿ ಮತ್ತೆ ಇವನ ಮಗುವಾಗಿ ಬರೋಕ್ಕೆ ಕಾಯ್ತಾ ಇದೆ. ಆ ಮಗು ಬಂದು ಹೊಟ್ಟೆಯಲ್ಲಿದ್ದಾಗ, ಗರ್ಭದಲ್ಲಿದ್ದಾಗ ಈ ಜನ್ಮದಲ್ಲಿ ಇವನು ನನ್ನನ್ನು ಕಾಪಾಡ್ತಾನೋ ಇಲ್ವೋ, ನಾನು ಜನ್ಮ ಎತ್ತಲೋ ಬೇಡವೋ ಅಂತ ಕನ್ಫ್ಯೂಷನಲ್ಲಿ ವಾಪಸ್ ಹೋಗೋ ಸಾಧ್ಯತೆ ಇತ್ತು.
ಹ್ಮ್ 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 ಹ್ಮ್
ಸೊ ಆ ಸಾಧ್ಯತೆಯನ್ನು ಮತ್ತೆ ಆ ಮಗುವಿನ ಮನಸ್ಸಿನ ಜೊತೆ ಸಂಧಾನ ಮಾಡಿ ಅದಕ್ಕೆ ಪ್ರಾಮಿಸ್ ಮಾಡಿ, ಈ ಜನ್ಮದಲ್ಲಿ ಖಂಡಿತ ನಾನು ನೆರವೇರಿಸ್ತೀನಿ, ನಿನ್ನನ್ನು ಬಿಡಲ್ಲ, ನಾನು ಕಾಪಾಡ್ತೀನಿ ಅಂತ ವಾಗ್ದಾನ ಮಾಡಿದ ಮೇಲೆ ಆ ಮಗು ಒಪ್ಕೊಂತು, ಈ ಜನ್ಮದಲ್ಲಿ ನಾನು ಬರ್ತೀನಿ, ಯಾವುದೇ ಕಾರಣಕ್ಕೂ ವಾಪಸ್ ಹೋಗಲ್ಲ ಅಂತ.
ಹ್ಮ್ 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 ಹ್ಮ್
ಸೊ ಅವ್ರಿಗೆ ಮಿಸ್ಕ್ಯಾರೇಜ್ ಆಗೋದು ತಪ್ಪಿತು.
ಓಕೆ ಓಕೆ ಮೋಸ್ಟ್ಲಿ ನೀವು ಹೇಳ್ತಾ ಹೇಳ್ತಾ ನನಗೂ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಇದೆ, ಅದನ್ನು ಲೈವ್ ಆಗಿ ನೋಡಬೇಕು ಅನ್ನೋ ಒಂದು ಕುತೂಹಲ ಕೂಡ ಇದೆ ನನಗೆ. ಒಂದು ಲೈವ್ ಸೆಷನ್ ನೀವು ಮಾಡೋಣ ಅಂತ ಸಂಗತಿ.
ಖಂಡಿತ ಮಾಡೋಣ, ಖಂಡಿತ ಮಾಡೋಣ. ನಾನೀಗ ತ್ರೀ ಟು ಒನ್ ಕೌಂಟ್ ಮಾಡ್ತೀನಿ. ನನ್ನ ಕೈಯನ್ನು ನೋಡಿ. ತ್ರೀ ಟೂ ಒನ್. ಕಣ್ಮುಚ್ಚಿ. ಈಗ ನೀವು ಡೀಪಾಗಿ ರಿಲ್ಯಾಕ್ಸ್ ಆಗಿದ್ದೀರಾ, ತುಂಬ ಡೀಪಾಗಿ ರಿಲ್ಯಾಕ್ಸ್ ಆಗಿದ್ದೀರಾ. ಈಗ ನಿಮಗೆ ಈ ಜನ್ಮದಲ್ಲಿ ಯಾಕೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಅದರ ಮೂಲಕ್ಕೆ ಹೋಗ್ತಾ ಇದ್ದೀರಾ ನೋಡಿ. ನಿಧಾನವಾಗಿ ಸುತ್ತಲೂ ಒಂದ್ಸಲ ನೋಡಿ, ನಿಮ್ಮನ್ನು ನೀವೇ ಒಂದ್ಸಲ ನೋಡ್ಕೊಳ್ಳಿ.
ಏನಾಗಿದ್ದೀರಾ ನೀವು, ಹೆಂಗಿದ್ದೀರಾ ನೋಡೋಕ್ಕೆ?
ನಾನೊಂದು ಬ್ರಿಟಿಷ್ ಆಫೀಸರ್ ಥರ ಇದ್ದೀನಿ.
ಓಕೆ, ಹಾಗೆ ಸುತ್ತಲೂ ನೋಡಿ, ಆ ಜಾಗ ನೋಡಿದ್ರೆ ಯಾವ ದೇಶದ ಥರ ಇದೆ?
ಭಾರತ ಥರ ಕಾಣಿಸ್ತಾ ಇದೆ.
ನಿಧಾನವಾಗಿ ಹಂಗೆ ನೋಡಿ, ಏನು ಮಾಡ್ತಾಯಿದ್ರಿ ನೀವಲ್ಲಿ?
ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಆಫೀಸರ್.
ಓಕೆ, ಈಗ ಈ ಜನ್ಮದಲ್ಲಿ ಯಾಕೆ ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ? ಆ ಜನ್ಮದಲ್ಲಿ ಎಕ್ಸಾಕ್ಟಾಗಿ ಏನು ನಡೀತು ನೋಡಿ.
ನಾನು ಎಲ್ ಎಲ್ಲರ ಹತ್ರನೂ ಹಣ ಬಲವಂತವಾಗಿ ಕಿತ್ಕೊತಾ ಇದ್ದೆ.
ಓಕೆ, ನೋಡಿ, ನೀವು ಹಣ ಕಿತ್ಕೊಳ್ತಾ ಇದ್ದೀರಲ್ಲ, ಅವ್ರ ಮುಖ ನೋಡಿ ಒಂದ್ಸಲ, ಅವ್ರು ಏನು ಅನ್ಕೊತಾ ಇದ್ದಾರಲ್ಲಿ?
ಅವರು ಶಾಪ ಹಾಕ್ತಾಯಿದ್ದಾರೆ,
ಏನಂತ ಶಾಪ ಹಾಕ್ತಾ ಇದ್ದಾರೆ ಅವರು?
ನಮ್ಮ ಹತ್ರ ಹಣ ಬಲವಂತವಾಗಿ ಕಿತ್ಕೊತಾ ಇದೆಯಾ, ನಿನ್ನ ಹತ್ರ ಕಿ ನಿಲ್ಲಬಾರದು ಅಂತ.
ಸೊ ಅವರು ಆ ಜನ್ಮದಲ್ಲಿ ಕೊಟ್ಟಿರೋ ಶಾಪ ಈ ಜನ್ಮದಲ್ಲಿ ಯಾವ ಥರ ಅದು ಎಫೆಕ್ಟ್ ಆಗ್ತಾ ಇದೆ?
ಅವ್ರು ಕೊಟ್ಟಿರೋ ಶಾಪ ಪ್ರ ಪ್ರಭಾವವೇ ಈಗ ಅನುಭವಿಸ್ತಾ ಇದ್ದೀನಿ.
ಸೊ ಅದನ್ನು ತಡೆಯೋದಕ್ಕೆ ಅವ್ರ ಹತ್ರ ಕ್ಷಮಾಪಣೆ ಕೇಳ್ತೀರಾ?
ಕ್ಷಮಾಪಣೆ ಕೇಳ್ತೀನಿ.
ಕೇಳಿ ಅವ್ರ ಹತ್ರ, ನಿಮ್ಮನ್ನು ಶಾಪದಿಂದ ಮುಕ್ತ ಮಾಡೋಕ್ಕೆ ಕೇಳಿ, ನಿಮ್ಮ ಮನಸಾರೆ ಕೇಳಿ, ಸಾರಿ ಕೇಳಿ, ಕ್ಷಮಿಸೋಕ್ಕೆ ಕೇಳಿ. ಆ ಜನ್ಮದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದೆ, ಈಗ ನನಗೆ ದಾರಿ ಕೊಡಿ, ಕ್ಷಮಿಸಿ ಅಂತ ಬೇಡ್ಕೊಳ್ಳಿ ಅವ್ರ ಹತ್ರ. ಕೇಳಿ ಅವ್ರು ಏನು ರಿಪ್ಲೈ ಕೊಡ್ತಾರೆ ನೋಡಿ. ನೋಡಿ, ಈಗ ಅವರು ಕ್ಷಮಿಸಿದಾರಾ? ಏನು ಅನಿಸ್ತಾ ಇದೆ ನಿಮಗೆ? ಏನು ಗೊತ್ತಾಗ್ತಾ ಇದೆ ನೋಡಿ?
ಇವಾಗ ಅವರು ಕ್ಷಮಿಸಿದ್ದಾರೆ.
Very good. ಅವ್ರಿಗೆ ಇನ್ನೊಂದು ಸಲ thanks ಹೇಳಿ, ನಿಮ್ಮನ್ನು ಶಾಪದಿಂದ ಮುಕ್ತ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದ ಹೇಳಿ.
ಧನ್ಯವಾದ.
ಓಕೆ, ಈಗ ನಿಧಾನವಾಗಿ ವಾಪಸ್ ಬನ್ನಿ. ನಾನು ಒನ್ ಟು ಫೈವ್ ಕೌಂಟ್ ಮಾಡ್ತೀನಿ. One two three four five.
Tirumala ಅವರೇ, ಇವಾಗ ನಿಮ್ಮನ್ನ ಪಾಸ್ಟ್ ಲೈಫ್ಗೆ ಸರ್ ಕರ್ಕೊಂಡು ಹೋಗಿದ್ರಲ್ವಾ, ನಿಮ್ಗೆ ಅದರ ಅನುಭವ ಹೇಗಿತ್ತು?
ಎಲ್ಲನೂ ರಿಯಲಾಗಿ ನಡೀತಾ ಥರ ಅನಿಸ್ತು.